ಹೇಳು, ಏನ್ ಹೇಳ್ತೀಯ?
ನನ್ನ ತಂಗಿ ಊರಿಗೆ ಬಂದು ನೋಡಿ ಎಷ್ಟು ಕಷ್ಟಪಡ್ತಾಳೆ ಅಂತ. ಅಪರೂಪಕ್ಕೆ ಒಂದೊಂದು ದಿನ ಬಂದು ಆ್ಯಕ್ಟಿಂಗ್ ಮಾಡ್ತಾಳೆ ಈ ಥರ. ರೈತರಿಗೆ ಎಷ್ಟು ಜಾಗ ಇದು ಸಾಕಾಗಲ್ಲ.
ಅಯ್ಯೋ, ಇಂಥ ಹೊತ್ತು ಮನೆ ಕೊಡ್ಬೇಕಾರೆ ಅವ್ರ ಹಿಂಗೆ ಕೇಳೋದು.
ದುಡ್ಡು ಮಾತ್ರ ಇರಲ್ಲ, ಜಾಗ ಮಾತ್ರ ಕಸ ಥರನೇ ಇರುತ್ತೆ.
ಹಾ, ತಡ್ಸು.
ಬೇಡ, ಹೊಟ್ಟೆ ತುಂಬ.
ಹೂ ಭಾರತ ತರತ್ತೆ. ಇದು ಹಸಿಗೆ ಒಂಥರ ಆಗೋಗಿ ಅಲ್ಲ ತಿನ್ನಕ ಬಜೋಳಿ ಸಾಕ್ತಲೆ
ಏನಕ್ಕಾದ್ರೂ ಆಗಲಿ.
ವಿಡಿಯೋ ಮಾಡಕ್ ಬರ್ತ. ಇದು ನಮ್ಮ ಮನೆ ಕೊಟ್ಟಿ ಫ್ರೆಂಡ್ಸ್. ನಾವು ರಜಕ್ ಬಂದಿದ್ವಲ್ಲ, ರಜಕ್ ಬಂದಿದ್ದಾಗೆಲ್ಲ ಕ್ಲೀನ್ ಮಾಡೋಗಿದ್ದು. ಅವಾಗಿಂದ ನಮ್ಮ ಮಮ್ಮಿ ಹಿಂಗ್ ಇಟ್ಕೊಂಡೈತೆ. ಅದ್ರೊಳಗಡೆ ಕಾಲಿಡಕ್ಕೂ ಜಾಗ ಇಲ್ಲ. ಎಷ್ಟು ದೊಡ್ಡದಿದೆ ನೋಡಿ ಕೊಡ್ಕೆ. ಇರೋದು ಎರಡೇ ಹಸು, ಬಟ್ ಮನೆ ತುಂಬಾ ಸಾಮಾನು ತುಂಬ್ಕೊಂಡವ್ರೆ ನಮ್ಮ ಮಮ್ಮಿಯವರು. ಅದಕ್ಕೆ ಇವಾಗ ಒಂದ್ ಕಡೆಯಿಂದ ಕ್ಲೀನಿಂಗ್ ಪ್ರೊಸೆಸಿಂಗ್ ಮಾಡ್ತೀವಿ ನಾನು ನಮ್ಮ ಅಕ್ಕ ಸೇರ್ಕೊಂಡು. ಬನ್ನಿ, ಎಷ್ಟು ಗಲೀಜಿದೆ ಅಂತ ತೋರಿಸ್ತೀನಿ ಬನ್ನಿ. ಕಾಣಿಸ್ತಿಲ್ಲ. ಇಲ್ಲಿ ನೋಡಿ ಎಷ್ಟು ಗಲೀಜಿದೆ ಅಂತ. ಇದು ಕೊಡ್ಕೆಯಲ್ಲಿ ಅಡ್ಗೆ ಮನೆ ಮಾಡ್ಕೊಂಡಿರೋದು ನಮ್ಮ ಮಮ್ಮಿ. ಕಾಣಿಸ್ತಾ ಇಲ್ಲ ಅನ್ಸುತ್ತೆ ಬಹುಶಃ, ಕತ್ಲೆ ಆಗಿದೆ.
ನಾನ್ ವೆಜ್ ಮಾಡಕ್ಕೆ ಮಾತ್ರ ಹಬ್ಬದಲ್ಲಿ.
ನಾನ್ ವೆಜ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಮಮ್ಮಿ ಕೊಡ್ಕೆಯಲ್ಲಿ ಒಂದು ಇದಕ್ಕೆ ರೂಮ್ ತರ ಮಾಡಿ ಅದಕ್ಕೆ ಅಡ್ಗೆ ಮನೆ ಮಾಡ್ಕೊಂಡಿದ್ದಾರೆ. ಇವಾಗ ಇಲ್ಲಿಂದ ಕ್ಲೀನಿಂಗ್ ಮಾಡ್ತಾ ಇದೀವಿ ಫ್ರೆಂಡ್ಸ್. ಕಟ್ ಮಾಡಿ.
ಅಪ್ಪ ಭತ್ತ ಬೆಳೆದಿತ್ತು ನೋಡಿ,
ನಮ್ಮಪ್ಪ ಭತ್ತ ಬೆಳೆದಿದ್ರು. ನಮ್ಮೂರಲ್ಲಿ ಯಾರು ಬೆಳೆದಿರ್ಲಿಲ್ಲ, ನಮ್ಮಪ್ಪ ಮಾತ್ರ ಬೆಳೆದಿದ್ರು. ಎಲ್ಲರೂ ನೋಡಿ ಇದು ಭತ್ತ ಬರುತ್ತಾ ಬರುತ್ತಾ ಅಂತಿದ್ರು. ಬಟ್ ನಮ್ಮಪ್ಪ 30-40 ಚೀಲ ಭತ್ತನ ಬೆಳೆದಿದ್ದಾರೆ. ಖುಷಿ ನಮ್ಗೆ.
ಅರ್ಧ ಮಾರಿ ಉಳ್ದಿದ್ದು ಉಳಿಸ್ಕೊಂಡಿರೋದು ಇದು.
ಯಾರಿಗೊತ್ತು ಕಮೆಂಟ್ ಮಾಡಿ. ಇದನ್ನ ಹಳ್ಳಿ ಕಡೆ, ಇದು ಕೆರೆ ಕಡೆ ಸಿಗುತ್ತಲ್ಲ, ಕೆರೆ ಕಡೆ ಸಿಗುತ್ತೆ.
ಕಪ್ಪೆ ಚಿಪ್ಪು.
ಇದನ್ನ ಕಪ್ಪೆ ಚಿಪ್ಪು ಅಂತ ಹೇಳ್ತೀವಿ ನಾವು, ಬೇರೆಯವ್ರು ಏನಂತಾರ ಗೊತ್ತಿಲ್ಲ. ಇದನ್ನ ಮುದ್ದೆನ ತಪ್ಪಲೆಯಿಂದ ಕೆರೆಯಕ್ಕೆ ಮುದ್ದೆನ ಬಳಸ್ತಾರೆ ಹಳ್ಳಿ ಕಡೆ. ಇವಾಗ ಕಡಿಮೆ, ಇವಾಗ ಏನೇನೋ ಸ್ಟೀಲ್ದು ಎಲ್ಲ ಬಳಸ್ತಾರೆ. ನಮ್ಮ ಮನೇಲಿ ನಮ್ಮ ಮಮ್ಮಿ ಇದ್ದಿದ್ರೆ ಇದನ್ನೇ ಬಳಸ್ತಾರೆ, ನಾವೇನ್ ಬಳಸಲ್ಲ, ನಮ್ಮ ಮಮ್ಮಿ ಬಳಸ್ತಾರೆ. ಇದನ್ನ ಕಪ್ಪೆ ಚಿಪ್ಪು ಅಂತ ಹೇಳ್ತಾರೆ. ಯಾರೆಲ್ಲ ನೋಡಿದೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಇದನ್ನ. ಬಿಡು, ಈಗ ಫಾಲೋ ಮಾಡು ಹಿಂದೆ.
ಇವಾಗ ಯಾವನಾರ ಕಸದ ಮಂಕ್ರಿ ಅಂತ ನಾಥೂ ನಾ ಅಲ್ಲಿ ತನಕ ಬರಲ್ಲ.
ನಿಂತ್ಕೊಂಡ್ ಮಾಡು.
ಮಾ.
ಚೆನ್ನಾಗಿರ್ಲಿ ಬಿಡ್ಲಿ, ತಗ್ ಸಿಕ್ಸು. ಓ, ಸರಿಯಾದಕ್ಕ ನೀನು. ಪರ್ಕೆ ಖಾಲಿ ಆಗೋಗುತ್ತೆ ನೀ. ಸಗಣಿ ಅಂದ್ರೆ ವ್ಯಾನ್ ಇವತ್ತು ಬಾಚಂಗ್ ಆಗವಳೆ ಎಲ್ಲದು.
ಸಗಣಿ ಇವಳು ಬಾಚಾಳು.
ಹಂಗೆ ತುಂಬ ಇಟ್ಕೊಂಡು.
ಕಾಲು ಅದೇ ಕೊಡು ಸುಮ್ಮ, ಬರುತ್ತೆ.
ಎತ್ತು. ದುಡ್ಡು ಕುಡಿ, ದುಡ್ಡು ಕುತ್ತಿಗೆಲ್ಲ ಅಲ್ಲಾಡ್ತಾರೆ. ಮೇಲೆ ತುಂಬ್ಕೊ, ಮೇಲೆ ನೀರು ಹೋಗ್ಲಿ ಅಂತ ಹೇಳ್ಬೋದು.
ಸುಸ್ತಾಗ್ಬಿಟ್ಟಿದೆ. ಇದೊಂದು ಕಸ ಹಾಕ್ಕೊಂಡ್ಬಿಡ್ತೀನಿ. ಆಮೇಲೆ ನೆಕ್ಸ್ಟ್ ಏನು ಕೆಲಸ ಮಾಡ್ತೀವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಸಿಗ್ತೀನಿ ನಿಮಗೆ.
ಬಾಯ್.
ಏಯ್.
ಅಲ್ಲಿ ಬಾ. ಹಾಕಲೆ ತಿಪ್ಪೆನು.
ಹೇಳು ಗೈಸ್, ನಮ್ಮದು ತಿಪ್ಪೆ ಇದು. ಅದೇ ನಮ್ಮ ಹಸುಗಳು. ಹಸುಗಳು ತೋರ್ಸಮ್ಮ. ಅವೆರಡು ವೈಟು ಕಾಣಿಸ್ತಿದಾವಲ್ಲ, ಅದು ನಮ್ಮ ಹಸುಗಳು. ಇದು ನಮ್ಮ ತಿಪ್ಪೆ. ಇಲ್ಲಿಂದ ಹಿಂಗೆ ಹೋದ್ರೆ ನಮ್ಮ ಮನೆ. ಅಲ್ಲಿ ನಮ್ಮ ಡ್ಯಾಡಿ ಕೂತಿದ್ದಾರೆ ನೋಡಿ, ಅದೇ ನಮ್ಮ ಮನೆ.
ಕೊಟ್ಕೆ ಅದು.
ಕೊಡ್ಕೆ. ಹೇಳೋದು ಹೇಳಿದ್ದೀನಿ, ಇಷ್ಟ.
ಸುಮ್ಮ ಫೋಸ್ ಹೆಂಗ್ ಕೊಡ್ತೈತ್ ನೋಡು, ಕೂಗಾಡ್ತಿದ್ದು.
ವಿಡಿಯೋ ಮಾಡು ಚೆನ್ನಾಗಿ. ಝೂಮ್ ಮಾಡಿ ಝೂಮ್ ಮಾಡಿ ಮಾಡು, ಅದನ್ನ ಸ್ಟೇಟಸ್ ಹಾಕ್ಬೋದು.
ನೋಡಿ, ಈ ಕಡೆಗೆ ಬಂದ ತಕ್ಷಣ ಸೌಂಡ್ ಮಾಡ್ತೈತ್ ಮತ್ತೆ.
ಗೈಸ್, ಇವಾಗ ಹೊರಗಡೆ ಕೆಲಸ ಎಲ್ಲ ಮುಗ್ದಿದೆ. ನಮ್ಮ ಮಮ್ಮಿ ತಿಂಡಿ ಮಾಡ್ತಿದ್ರೆ. ಬನ್ನಿ, ಏನು ತಿಂಡಿ ಮಾಡ್ತಾರೆ ನೋಡೋಣ. ಏನು ತಿಂಡಿ ಮಾಡ್ತಿದ್ಯಾ ಅಮ್ಮಿ?
ರೊಟ್ಟಿ ರೊಟ್ಟಿ.
ಖಾರ ಏನು ಮಾಡಿದ್ಯಾ?
ಗುಡ್ಗಾರ.
ಇಲ್ಲ.
ಅಲ್ಲಿ.
ಗುಡ್ಗಾರ ಗುಡ್ಗಾರ ಏನು? ಟಮಾಟೆ ಹಣ್ಣು ಗುಡ್ಗಾರ?
ಹ್ಞೂ.
ಹಸಿಮೆಣ್ಸಿಕಾಯಿ ಇರಲಿಲ್ವಾ?
ಇಲ್ಲ.
ಗುಡ್ಗಾರ ರೊಟ್ಟಿ. ಅಡುಗೆ ಮನೆ ನಮ್ಮದು, ಸಣ್ಣದು ಅಡುಗೆ ಮನೆ, ಹಳೆ ಮನೆ. ಎಷ್ಟು ಇಷ್ಟೇ, ಸಿಟಿಲಿರುತ್ತಲ್ಲ ಆ ಥರ. ಆದರೆ ಇಲ್ಲಿ ಒಲೆ ಇತ್ತು, ಕೀಳ್ಸಾಕಿದ್ದಾರೆ ನಮ್ಮ ಮಮ್ಮಿ. ಸೆಲ್ಫ್ ಎಲ್ಲ ರೆಡಿ ಮಾಡಿಸ್ಬೇಕು. ಇವಾಗ ಸದ್ಯಕ್ಕೆ ಸುಮ್ಮನೆ ಇದ್ದೀವಿ, ಆಮೇಲೆ ಮಾಡ್ಸೋಣ ಅಂತೇಳಿ. ಸೆಲ್ಫ್ ಒಡೆದೋಗ್ಬಿಡ್ತಿದೆ, ಕುಕ್ಕರ್ ಬ್ಲಾಸ್ಟಾಗಿ ಒಡೆದೋಗಿರೋದು.
ಕುಡಿಯೋಕ್ಕೂ ನೀರಿಲ್ಲ, ವಾಶ್ರೂಮ್ ಇಲ್ಲ ಅಲ್ಲಿ.
ಹ್ಞೂ.
ವಯಸ್ಸಾದ.